Namma Karunadu ಟಿವಿಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ರಾಕೇಶ್. ಈಗೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ. ಪೊಲೀಸರಿಗೆ ವಾರ್ಮ್ ಅಪ್ ಮಾಡಿಸಿದ ವಿದೇಶಿ ಪ್ರಜೆ. ಅರೆ ನಗ್ನನಾಗಿ ವಿದೇಶಿ ಪ್ರಜೆಯನ್ನ ಹಿಡಿಯಲು ಪೊಲೀಸರ ಹರಸಾಹಸ. ಕಡೂರು ಸರ್ಕಾರಿ ಬಸ್ ನಿಲ್ದಾಣದಲ್ಲಿ ಈ ಘಟನೆಯೊಂದು ನಡೆದಿದೆ. ಬರೀ ಮೈನಲ್ಲೇ ಸೊಂಟಕ್ಕೆ ಪ್ಲಾಸ್ಟಿಕ್ ಚೀಲ ಸುತ್ತಕೊಂಡು ನಗರದಾದ್ಯಂತ ಓಡಾಡಿದಂತಹ ಈ ವ್ಯಕ್ತಿ ಅರ್ಧ ಗಂಟೆ ಅವನಿಂದೆ ಓಡಿ ಓಡಿ ಹಿಡಿದ ಕಡೂರು ಪೊಲೀಸರು. ಪೊಲೀಸರಿಗೆ ಸರ್ಕಾರಿ ಬಸ್ ನಿಲ್ದಾಣವನ್ನ ಮೂರು ಸಾರಿ ಸುತ್ತು ಓಡಿಸಿದಂತಹ ಪರ್ಷಿಯನ್ ಪ್ರಜೆ ಅಂತೂ ಇಂತೂ ಓಡಿ ಹರಸಾಹಸ ಪಟ್ಟು ಹಿಡಿದ ಕಡೂರು ಪೊಲೀಸರು. ಆತನ ಭಾಷೆ ಅರ್ಥವಾಗದೆ ಬೆಂಗಳೂರು ರೈಲ್ ಹತ್ತಿಸಿದ ಖಾಕಿ ಪಡೆ. ಊಟ ಮಾಡಿಸಿ, ಬಟ್ಟೆ ಕೊಡಿಸಿ ಬೆಂಗಳೂರು ಟ್ರೈನ್ ಹತ್ತಿಸಿದ ಕಡೂರು ಪೊಲೀಸರು. ಪರ್ಷಿಯನ್ ಭಾಷೆ ಮಾತನಾಡುತ್ತಿದ್ದ ವಿದೇಶಿ ಪ್ರಜೆ ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನಲ್ಲಿ ಪತ್ತೆಯಾಗಿದ್ದಾನೆ. ಆದರೆ ನಗ್ನನಾಗಿ ವಿದೇಶಿ ಪ್ರಜೆಯನ್ನ ಹಿಡಿಯಲು ಪೊಲೀಸರು ಹರಸಾಹಸವನ್ನೇ ಪಡಬೇಕಾಯಿತು. ಕಡೂರು ಸರ್ಕಾರಿ ಬಸ್ ನಿಲ್ದಾಣದಲ್ಲಿ ಈ ಒಂದು ಘಟನೆ ನಡೆದಿದೆ. ಬರೀ ಮೈನಲ್ಲೇ ಬರೀ ಮೈನಲ್ಲಿ ಸೊಂಟಕ್ಕೆ ಪ್ಲಾಸ್ಟಿಕ್ ಚೀಲ ಸುತ್ತಕೊಂಡು ನಗರದಾದ್ಯಂತ ಓಡಾಡಿದ್ದಾನೆ ಈ ವ್ಯಕ್ತಿ. ಅರ್ಧ ಗಂಟೆ ಅವನಿಂದೆ ಓಡಿ ಓಡಿ ಹಿಡಿದಂತಹ ಕಡೂರು ಪೊಲೀಸರು. ಈತ ಏನಿದ್ದಾನೆ, ಸರ್ಕಾರಿ ಬಸ್ ನಿಲ್ದಾಣವನ್ನ ಮೂರು ಸಾರಿ ಸುತ್ತ ಹಾಕ್ಸಿದ್ದಾನೆ. ಅಂತೂ ಇಂತೂ ಪೊಲೀಸರು ಹರಸಾಹಸವನ್ನ ಪಟ್ಟು ಹಿಡಿದಿದ್ದಾರೆ ಆತನನ್ನ. ಆತನ ಭಾಷೆ ಅರ್ಥವಾಗದೆ ಪೊಲೀಸರು ರೈಲು ಹತ್ತಿಸಿ ಕಳುಹಿಸಿಕೊಟ್ಟಿದ್ದಾರೆ. ಎಸ್, ಊಟ ಮತ್ತೆ ಬಟ್ಟೆಯನ್ನ ಕೊಡಿಸಿ ಬೆಂಗಳೂರು ಟ್ರೈನ್ ಹತ್ತಿಸಿದ ಕಡೂರು ಪೊಲೀಸರು.